ಇವತ್ತು ನಮ್ಮ ಮಾಗಡಿ ಬಾಲಾಜಿ ಸ್ಕೂಲಲ್ಲಿ ನಾವು ಎಕ್ಸಿಬಿಷನ್ ನಡೀತಾ ಇದೆ, ಎಕ್ಸಿಬಿಷನ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ಇದು ನೀವು ಕಾಲೇಜ್ ಡಿಗ್ರಿ ಕಾಲೇಜ್ ಪಕ್ಕ ಇದೆಯಲ್ಲ, ಅದು ಉದ್ಯಾನವನ ಪಾರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಕೋಟೆ ನೀವು ನೋಡ್ಬೋದು, ಇದು ಮಾಗಡಿ ಕೋಟೆ ಏನಿದೆ ಆ ಎಂಟ್ರೆನ್ಸ್ ಇರ್ಬೋದು, ನೋಡಿ ನಿಮ್ಗೆ ಇಲ್ಲಿ ಆ ಕರ್ವ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಆಮೇಲೆ ನೆಕ್ಸ್ಟ್ ನಿಮಗೆ ಕೋಟೆ ಒಳಗಡೆ ಇರುವಂಥ ಕೋಟೆ ಲಿಂಗೇಶ್ವರ ಸ್ವಾಮಿ ದೇವ್ರನ್ನ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟು ಮಾಗಡಿ ಮಾರ್ಕೆಟು, ಮಾಗಡಿ ಮಾರ್ಕೆಟ್ನ ತುಂಬ ಅದ್ಭುತವಾಗೆಲ್ಲ ಮಾಡಿದ್ದಾರೆ. ನೀವು ನೋಡ್ಬೋದು ಮಾಗಡಿ ಮಾರ್ಕೆಟ್ ಒಳಗಡೆ ಟೊಮೊಟೊ, ಪಪ್ಪಾಯ ಅದೆಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟು ನಾವು ಬಂದರೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಸೊ ತುಂಬ ಚೆನ್ನಾಗಿದೆ, ಬಸ್ಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ನಿಮಗೆ ಇಲ್ಲಿ ಇದು ಡೀಟೇಲಿಂಗ್ ಏನು ನೋಡ್ಬೋದು ಅಂದರೆ ನಿಮಗೆ ಒಳಗಡೆ ಏನಿದೆ ಆ ಟೈಮ್ ಟೇಬಲ್ ಇರ್ಬೋದು, ಪ್ಲಸ್ ಅಲ್ಲಿ ಪೋಸ್ಟರ್ ಎಲ್ಲ ಇದೆ ನೋಡಿ, ಜಿಮ್ದೆಲ್ಲ ಪೋಸ್ಟ್ ಇದೆ. ಸೊ ಅದೆಲ್ಲ ಪೂರ್ತಿ ಕಂಪ್ಲೀಟಾಗಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಏ what that ಹ್ಮ್ ಆಮೇಲೆ ನಿಮ್ಗೆ ಇಲ್ಲಿ ಚರ್ಚು, ಹೊಸಪೇಟೆನಲ್ಲಿರುವಂತಹ ಚರ್ಚ್ ಆಗಿರ್ಬೋದು, ಇಲ್ಲಿ ಮಸೀದಿ ತುಂಬ ಚೆನ್ನಾಗಿ ಎಲ್ಲ ಡೀಟೇಲಾಗಿ ಎಲ್ಲ ಮಾಡಿದ್ದಾರೆ. ಮತ್ತು ನಿಮಗೆ ಮಾಗಡಿ ಕಡೆ ಹಳ್ಳಿಗಳ ಮನೆ ಯಾವ ಥರ ಇರುತ್ತೆ ಅಂತ ತುಂಬ ಚೆನ್ನಾಗಿದೆ. ಈ ಎತ್ತಿನ ಗಾಡಿ ಆಗಿರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ತುಂಬ ಡೀಟೇಲಿಂಗ್ ಎಲ್ಲ ಮಾಡಿದ್ದಾರೆ. ಬಾವಿ ನಿಮ್ಗೆ ಇಲ್ಲಿ ವೀಲು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮನೆದೆಲ್ಲ ಮನೆಲ್ಲ ಹಾಕಿ. ಸೊ ನಿಮಗೆ ನೆಕ್ಸ್ಟು ನಿಮಗೆ ನಿಮಗೆ ಹಿಂದೆ ಇಪ್ಪತ್ತೈದು ವರ್ಷದ ಹಿಂದೆ ಮಾಗಡಿ ಹೇಗಿತ್ತು, ಪ್ರಸ್ತುತ ಇಪ್ಪತ್ತೈದು ವರ್ಷದ ಮುಂದೆ ಹೇಗಿರುತ್ತೆ ಅಂತ ಬಿಫೋರ್ ಆ್ಯಂಡ್ ಆಫ್ಟರ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಮಾಗಡಿ ಕೋಟೆ, ಕೋರ್ಟು ಸಾರಿ ಮಾಗಡಿ ಕೋರ್ಟು ತುಂಬ ಡೀಟೇಲಿಂಗ್ ಆಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಕೋರ್ಟ್ ಮುಂದೆ ಎಲ್ಲ ಸೇಮ್ ಅದೇ ಥರ ಇದೆ, ಕುತ್ಕೊಳ್ಳೋಕ್ಕೆಲ್ಲ ಬೆಂಚೆಲ್ಲ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ನೀವು ಇಲ್ಲಿ ಬರ್ಬೋದು, ಮಾಗಡಿನಲ್ಲಿ ತುಂಬ ಫಂಕ್ಷನ್ಗಳು ಆಗ್ತಾ ಇರ್ತದೆ. ಅಂಬೇಡ್ಕರ್ ಭವನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೇಮ್ ಅಲ್ಲೆಲ್ಲ ಇದೇ ಥರ ಇದೆ. ನಾನು ಫೋಟೋಸ್ ಬೇಕಾದ್ರೆ ನಿಮಗೆ ಇದ್ರ ಮೇಲೆ ಹಾಕ್ತೀನಿ ನೋಡಿ, ಸೇಮ್ ಅದೇ ಥರ ಇದೆ, ಡೋರೆಲ್ಲ ಇದೆ ನಿಮಗೆ ಇಲ್ಲೆಲ್ಲ ಇದೇ ಥರ ಸೇಮ್ ಪಿಲ್ಲರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟು ನಿಮಗೆ ಸಾರ್ವಜನಿಕ ಆಸ್ಪತ್ರೆ, ಅದೇ ಗೌರ್ಮೆಂಟ್ ಹಾಸ್ಪಿಟಲು ನಿಮಗೆ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಇದನ್ನು. ಇಲ್ಲಿ ನಿಮ್ಗೆ ಎಮರ್ಜೆನ್ಸಿಗೆ ಏನಾದರೂ ಹೋದರೆ ನಿಮಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ತಗೊಂಡು ನಿಮ್ಗೆ ಇಲ್ಲಿ ಡಾಕ್ಟರ್ನ ಕನ್ಸಲ್ಟೆನ್ಸಿ ಮಾಡೋದಾಗಿರ್ಬೋದು. ನಿಮ್ಗೆ ಇಲ್ಲಿ ಎಲಿವೇಟರ್ ಎಲ್ಲ ನಿಮಗೆ ಈ ಸ್ಟೇಜಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಮಾಗಡಿ ಪುರಸಭೆ ತುಂಬ ಚೆನ್ನಾಗಿದೆ, ಸೇಮ್ ಅದೇ ಥರನೇ ಇದೆ. ಹ್ಞೂ ಸಾವನದುರ್ಗ ಸಾವನದುರ್ಗ ಇರ್ಬೋದು, ನಿಮ್ಗೆ ಇಲ್ಲಿ ಟೆಂಪಲ್ ಇರ್ಬೋದು ಅಥವಾ ಬೆಟ್ಟದ ಮೇಲೆ ಟೆಂಪಲ್ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟು ಮಗ್ಗದ ಮನೆ. ಸೊ ಮಗ್ಗದ ಮನೆ ಏನಕ್ಕೆ ಮಾಡಿದ್ದಾರೆ ಮಾಗಡಿಲಿ, ಮಗ್ಗದ ಮನೆ ಏನಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಮಾಗಡಿನಲ್ಲಿ ಫೇಮಸ್ಸು ರೇಷ್ಮೆ ಸೀರೆಗಳನ್ನು ತಯಾರು ಮಾಡ್ತಿದ್ರು. ಸೊ ಅದಕ್ಕೆ ಇಲ್ಲಿ ವಿನ್ ಒಂದು ವಿನಯ್ದೊಂದು ಮಗ್ಗದ ಮನೆ ಇದೆ, ಇಲ್ಲೊಂದು ಚೇತನ್ದೊಂದು ಮಗ್ಗದ ಮನೆ ಇದೆ. ನೀವೇನಾ ವಿನಯ್ ಚೇತನು? ಸೂಪರ್.
ನೆಕ್ಸ್ಟ್ ಇಲ್ಲಿ ಗೌರಮ್ಮನ ಕೆರೆ ಇದೆ, ತುಂಬ ಚೆನ್ನಾಗೆಲ್ಲ ಪ್ಲ್ಯಾನ್ ಎಲ್ಲ ಮಾಡಿದ್ದಾರೆ. ನೀವು ಇಲ್ಲಿ ದೇವರನ್ನೆಲ್ಲ ನೋಡ್ಬೋದು ಇಲ್ಲಿ. ನೆಕ್ಸ್ಟ್ ಇಲ್ಲಿ ಸಾವಂತ ಕಾಡು ಫಾರೆಸ್ಟು, ಫಾರೆಸ್ಟ್ ಒಳಗಡೆ ಜಿರಾಫೆ ಎಲ್ಲ ಬಿಟ್ಟಿದ್ದಾರೆ, ಕೋತಿ, ಜಿರಾಫೆ, ನದಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಇದು ನಮ್ಮ ಮಾಗಡಿಯ ಪ್ರಸಿದ್ಧ ಕೆಂಪೇಗೌಡರು ಕಟ್ಟಿದಂತಹ ಸೋಮೇಶ್ವರನ ದೇವಸ್ಥಾನ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿ ನೋಡ್ಬೋದು, ಸೂಪರ್. ಎಕ್ಸಾಕ್ಟ್ ಗೋಪುರ ಏನಿದೆಯೋ ಅದೇ ಥರನೇ ಇದೆ, ಮತ್ತು ನೇಮ್ ಬೋರ್ಡು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟು ಇವ್ರದ್ದೇ ಸ್ಕೂಲ್ದು, ಬಾಲಾಜಿ ಸ್ಕೂಲ್ದು ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಅವ್ರ ಸ್ಕೂಲ್ ಹೇಗಿದೆ, ಚೆನ್ನಾಗಿದೆ. ಇದು ಸ್ವಿಮ್ಮಿಂಗ್ ಪೂಲು, ನಾವೆಲ್ಲ ಈಜಾಡೋಕ್ಕೆಲ್ಲ ಬರ್ತೀವಲ್ಲ ಅದೇ ಸ್ವಿಮ್ಮಿಂಗ್ ಪೂಲ್ ಇದೆಲ್ಲ. ಆದರೆ ನಮ್ಮದು ಜಿಮ್ದೊಂದು ಮಾಡಿಲ್ಲ ಇವರು. ನೆಕ್ಸ್ಟು ಮಾಗಡಿಯ ಪ್ರಸಿದ್ಧ ರಂಗಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೀಟೇಲಿಂಗ್ ಹಂಗಿದೆ ಅಂತ ಹೇಳಿದ್ರೆ ನಿಮ್ಗೆ ಆ ಬೋರ್ಡ್ ಏನು ಬರುತ್ತೆ ಎಕ್ಸಾಕ್ಟು ಸೊ ಅದೇ ಥರನೇ ಮಾಡಿದ್ದಾರೆ. ನಿಮಗೆ ಆ ದೇವಸ್ಥಾನದ ಮುಂದೆ ಇರುವಂಥ ಕಂಬ ಆಗಿರ್ಬೋದು, ನಿಮಗೆ ಸ್ಟೆಪ್ಸ್ ನೋಡ್ಬೋದು ನೀವು. ಇಲ್ಲಿ ಮೂರೇ ಸ್ಟೆಪ್ ಇದೆ, ಒಂದು ಎರಡು ಮೂರು. ಅಲ್ಲಿ ದೇವಸ್ಥಾನದ ಹತ್ರ ಮೂರು ಸ್ಟೆಪ್ ಇದೆ. ಆಮೇಲೆ ದೇವಸ್ಥಾನದ ಪಕ್ಕನೂ ಇಲ್ಲೊಂದು ಮರ ಇದೆ, ಮತ್ತೆ ಅಲ್ಲೊಂದು ಒಂದು ಬೋರ್ಡ್ ಹಾಕಿದ್ದಾರೆ ಗೌರ್ಮೆಂಟಿಂದ. ಮತ್ತೆ ನಿಮ್ಗೆ ಇಲ್ಲಿ ಪಿಲ್ಲರ್ ಎಲ್ಲ ಇದೆಯಲ್ಲ, ನೀವು ಈ ಪಿಲ್ಲರ್ ಎಲ್ಲ ನೋಡ್ಬೋದು, ಸೇಮ್ ಎಕ್ಸಾಕ್ಟ್ ಅದೇ ಸೇಮ್ ಕಲರೇ ಪೇಂಟ್ ಮಾಡಿದ್ದಾರೆ. ಮತ್ತೆ ಸ್ಟೆಪ್ಸ್ ಎಲ್ಲ ಇದೆ. ನಿಮ್ಗೆ ಇಲ್ಲಿ ಒಳಗಡೆ ನೋಡ್ಬೋದು, ಇಲ್ಲಿ ಫುಲ್ಲು ವಿಗ್ರಹಗಳನ್ನೆಲ್ಲ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿದ್ದಾರೆ ಇಲ್ಲಿ. ಇದು ದೇವಸ್ಥಾನದ ಮೇಲಿರುವಂತಹ ಗೋಪುರಗಳು. ಇದು ರೂಫು ಏನ್ ಸೇಮ್ ಕಲರ್ ಇದೆ ಅದೇ. ಇದು ಗರ್ಭಗುಡಿ, ದೇವಸ್ಥಾನದ ಗರ್ಭಗುಡಿ ಆಗಿರ್ಬೋದು, ಸೇಮ್ ಅದೇ ಕಲರ್ ಇದೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು ಹಿಂದೆಗಡೆ ಒಂದು ಎಕ್ಸಾಕ್ಟ್ ಒಂದು ಗೋಪುರ ಇದೆ. ಇದು ಮೋಸ್ಟ್ ಅಟ್ರಾಕ್ಟಿವ್ ಪ್ಲೇಸ್ ಅಥವಾ ಅಟ್ರಾಕ್ಟಿವ್ ಅಂತಾನೆ ಹೇಳ್ಬೋದು.
ಯಾರೋ ಇದ್ರ ಬಗ್ಗೆ ಹೇಳೋರು ಯಾರು ಇಲ್ವಾ? ಯಾರು ಇದನ್ನ ಮಾಡಿರೋದು?